ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ ನಮಸ್ಕಾರ. ಇವತ್ತಿನ ಕ್ಲಾಸ್ ತುಂಬಾ ಇಂಪಾರ್ಟೆಂಟ್ ಕ್ಲಾಸ್ ವಿದ್ಯಾರ್ಥಿಗಳೇ. ಯಾಕಂದ್ರೆ ಕನ್ನಡದ ಒಂದು ಸಾಹಿತ್ಯದ ಮೇಲೆ ಹಲವಾರು ಸಲ ಕ್ವಶನ್ ಆಗಿದೆ ವಿದ್ಯಾರ್ಥಿ. ಕನ್ನಡದ ಸ್ಪೆಸಿಫಿಕ್ ಆಗಿ 35 ಮಾರ್ಕ್ಸ್ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಇರ್ತದೆ ಕನ್ನಡದ ಮೇಲೆ. ಅದೇ ರೀತಿ ಸ್ಪೆಸಿಫಿಕ್ ಪೇಪರ್ ಅಲ್ಲಿ 100 ಮಾರ್ಕ್ಸ್ ಇರುತ್ತೆ ವಿದ್ಯಾರ್ಥಿ. ಈ ಕನ್ನಡ ಪೇಪರ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಈ ಒಂದು ಕೀರ್ತನಗಾರರ ಮೇಲೆ ಕ್ವಶನ್ ಆಗುತ್ತೆ. ಅತ್ಯಂತ ಮಹತ್ವದ ವ್ಯಕ್ತಿ ಯಾರಪ್ಪ ಅಂದ್ರೆ ಕನಕದಾಸರು. ಕನಕದಾಸರ ಒಂದು ಕೀರ್ತನೆಗಳು ಮತ್ತು ಆ ಒಂದು ಕೃತಿಗಳು ಮತ್ತು ಅವರ ಒಂದು ಜನನ ಮತ್ತು ಸ್ಥಳದ ಬಗ್ಗೆ ಕೇಳುತ್ತಾರೆ ವಿದ್ಯಾರ್ಥಿಗಳೇ. ಹಲವಾರು ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗುತ್ತೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಒಂದು ಕನಕದಾಸ ಮತ್ತು ಪುರಂದರದಾಸರು ಏನೆಂದು ಕರೆಯುತ್ತೇವೆ ಅಂದ್ರೆ ದಾಸ ಅಶ್ವಿನಿ ದೇವತೆಗಳು, ದಾಸ ಅಶ್ವಿನಿ ದೇವತೆಗಳೆಂದು ಕರೆಯುತ್ತೇವೆ. ಇದು KPSL question ಆಗಿದೆ, ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಮತ್ತು FDL question ಆಗಿದೆ, ಫಸ್ಟ್ ಡಿವಿಷನ್ ಅಸಿಸ್ಟೆಂಟ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿ. ಈ ಒಂದು ಕನ್ನಡದ ದಾಸ ಸಾಹಿತ್ಯ ಅಶ್ವಿನಿ ದೇವತೆಗಳು ಯಾರಪ್ಪ ಅಂದ್ರೆ ಪುರಂದರದಾಸರು ಮತ್ತು ಕನಕದಾಸರು ಇಬ್ಬರನ್ನು ಅಶ್ವಿನಿ ದೇವತೆಗಳೆಂದು ಕರೆಯುತ್ತೇವೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಒಂದು ಕನಕದಾಸರು ಯಾವ ಒಂದು ಜಿಲ್ಲೆಯಲ್ಲಿ ಹುಟ್ಟಿದ್ರಪ್ಪ ಅಂದ್ರೆ ಧಾರವಾಡ ಜಿಲ್ಲೆಯ ಬಾಡ ಎಂಬ ಗ್ರಾಮದಲ್ಲಿ, ಬಾಡ ಎಂಬ ಗ್ರಾಮದಲ್ಲಿ ವಿದ್ಯಾರ್ಥಿಗಳೇ. ಸಾಕಷ್ಟು ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ, ಬಾಡ ಎಂಬ ಗ್ರಾಮದಲ್ಲಿ ಹುಟ್ಟಿದ್ದಾನೆ. ಕನಕದಾಸರು ಎಲ್ಲಿ ಹುಟ್ಟಿದ್ದಾರಪ್ಪ? ಬಾಡ ಎಂಬ ಗ್ರಾಮದಲ್ಲಿ ಹುಟ್ಟಿದ್ದಾನೆ. ಅದೇ ರೀತಿ ಕನಕದಾಸರ ಜಯಂತಿ ಯಾವಾಗ ಮಾಡುತ್ತೇವೆ ಅಂದ್ರೆ ನವೆಂಬರ್ 18, ನವೆಂಬರ್ 18 ವಿದ್ಯಾರ್ಥಿಗಳೇ, ನವೆಂಬರ್ 18ರಂದು ಕನಕದಾಸರ ಜಯಂತಿ ಮಾಡುತ್ತೇವೆ. ಅದೇ ರೀತಿ ವಿದ್ಯಾರ್ಥಿ, ಈ ಜಯಂತಿ ಯಾವ ವರ್ಷದಿಂದ ಮಾಡಲಾಯ್ತಪ್ಪ ಅಂದ್ರೆ 2008, 2008ರಿಂದ ಕರ್ನಾಟಕದ ಗೌರ್ಮೆಂಟ್ ಇದನ್ನು ಆಚರಿಸಲು ಅನುಮತಿ ಕೊಟ್ಟಿದೆ. ಎಷ್ಟರಿಂದ ಅಂದ್ರೆ 2008ರಿಂದ ಈ ಒಂದು ಜಯಂತಿಯನ್ನು ಆಚರಣೆ ಮಾಡುತ್ತೇವೆ, ಕನಕದಾಸರ ಜಯಂತಿಯನ್ನು. ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ವಿದ್ಯಾರ್ಥಿಗಳು. ಅದೇ ರೀತಿ ನವೆಂಬರ್ 18ನೇ ತಾರೀಕು ಕನಕದಾಸರ ಜಯಂತಿ ಆಚರಣೆ ಮಾಡುತ್ತೇವೆ. ಅದೇ ರೀತಿ ವಿದ್ಯಾರ್ಥಿಗಳು, ಕನಕದಾಸರ ತಂದೆ ತಾಯಿಗಳು ಯಾರಪ್ಪ ಅಂದ್ರೆ ತಂದೆ ಬೀರಪ್ಪ, ತಂದೆ ಬೀರಪ್ಪ ಮತ್ತು ತಾಯಿ ಬಚ್ಚಮ್ಮ, ತಾಯಿ ಬಚ್ಚಮ್ಮ ವಿದ್ಯಾರ್ಥಿಗಳ, ತಂದೆ ಬೀರಪ್ಪ ಮತ್ತು ತಾಯಿ ಬಚ್ಚಮ್ಮ. ಅದೇ ರೀತಿ ಕನಕದಾಸರು ಎಲ್ಲಿ ನಿಧನ ಹೊಂದರಪ್ಪ ಅಂದ್ರೆ ಮರಣ ಹೊಂದರಪ್ಪ ತಿರುಪತಿಯಲ್ಲಿ, ತಿರುಪತಿಯಲ್ಲಿ ಮರಣ ಹೊಂದಿದ್ದಾರೆ. ಇದು ಕೂಡ ಗೊತ್ತಿರಬೇಕು ವಿದ್ಯಾರ್ಥಿಗಳು, ಇಂಪಾರ್ಟೆಂಟ್ ಇದು. ಅದೇ ರೀತಿ ಕನಕದಾಸರ ಬಿರುದು ಯಾವುದಪ್ಪ ಅಂದ್ರೆ ಕನಕ, ಕನಕಪ್ಪ, ಕನಕಪ್ಪ ವಿದ್ಯಾರ್ಥಿಗಳೇ. ಕನಕದಾಸರ ಒಬ್ಬ ಬಿರುದು ಯಾವ್ದಪ್ಪ ಅಂದ್ರೆ ಕನಕಪ್ಪ. ಅದೇ ರೀತಿ ಕನಕದಾಸರ ಗುರು ಕೇಳಿದ್ದಾರೆ ವಿದ್ಯಾರ್ಥಿಗಳು. ಗುರು ಯಾರಪ್ಪ ಅಂದ್ರೆ ವ್ಯಾಸರಾಯರು, ವ್ಯಾಸರಾಯರು, ವ್ಯಾಸರಾಯರು ವಿದ್ಯಾರ್ಥಿಗಳೇ. ಈ ವ್ಯಾಸರಾಯರು ಮತ್ತು ಪುರಂದರದಾಸರು ಕೂಡ ಗುರು ವಿದ್ಯಾರ್ಥಿ. ಪುರಂದರದಾಸರ ಗುರು ಕೂಡ ವ್ಯಾಸರಾಯರು. ಪುರಂದರದಾಸರು ಮತ್ತು ಕನಕದಾಸರು ಇಬ್ಬರ ಗುರು ಯಾರಪ್ಪ ಅಂದ್ರೆ ವ್ಯಾಸರಾಯರು. ಅದೇ ರೀತಿ ವಿದ್ಯಾರ್ಥಿಗಳೇ, ಕನಕದಾಸರ ಕಾವ್ಯಗಳು ಕೇಳಿದ್ದಾರೆ. ಹಲವಾರು ಎಕ್ಸಾಮ್ ಅಲ್ಲಿ ಕನಕದಾಸರ ಕಾವ್ಯಗಳು ಕೇಳಿದ್ದಾರೆ. ಒಂದು ಯಾವ್ದಪ್ಪ ಅಂದ್ರೆ ಮೋಹನ ತರಂಗಿಣಿ, ಮೋಹನ ತರಂಗಿಣಿ ವಿದ್ಯಾರ್ಥಿಗಳೇ. ಅದೇ ರೀತಿ ಈ ಮೋಹನ ತರಂಗಿಣಿ 1300 ಪದ್ಯಗಳಿಂದ ಕೂಡಿದೆ. 1300 ಪದ್ಯಗಳಿಂದ ಕೂಡಿದೆ. 1300 ಪದ್ಯಗಳಿಂದ ಕೂಡಿದೆ. ಅದೇ ರೀತಿ ಮೋಹನ ತರಂಗಿಣಿ ಸಾಂಗತ್ಯ ಕೃತಿ ಇದು. ಇದು ಯಾವ ಕೃತಿ ಅಂದ್ರೆ ಸಾಂಗತ್ಯ ಕೃತಿ. ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ, KPS ಅಲ್ಲಿ ಕೇಳಿದ್ದಾರೆ. ಮೋಹನ ತರಂಗಿಣಿ ಎಂತ ಕೃತಿ ಅಂದ್ರೆ ಸಾಂಗತ್ಯ ಕೃತಿ ವಿದ್ಯಾರ್ಥಿಗಳೇ. ಅದೇ ರೀತಿ ಮೋಹನ ತರಂಗಿಣಿ ಇನ್ನೊಂದು ಹೆಸರು ಇದೆ ವಿದ್ಯಾರ್ಥಿಗಳೇ. ಅದೇ ರೀತಿ ಮೋಹನ ತರಂಗಿಯನ್ನು ಇನ್ನೊಂದು ಹೆಸರು ಯಾವ್ದಪ್ಪ ಅಂದ್ರೆ ಕೃಷ್ಣ ಚರಿತ್ರೆ, ಕೃಷ್ಣ ಚರಿತ್ರೆ, ಕೃಷ್ಣ ಚರಿತ್ರೆ ವಿದ್ಯಾರ್ಥಿಗಳು. ಕೃಷ್ಣ ಚರಿತ್ರೆ, ಮೋಹನ ತರಂಗಿಯನ್ನು ಕೃಷ್ಣ ಚರಿತ್ರೆ ಎಂದು ಕರೆಯುತ್ತೇವೆ. ಅದೇ ರೀತಿ ನಳಚರಿತ್ರೆ, ಇದು ಕೂಡ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಈ ತರ ಒಂದು ಕಾವ್ಯಗಳು ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ನಳಚರಿತ್ರೆ, ಹರಿಭಕ್ತ ಸಾರ, ರಾಮದಾನ ಚರಿತ್ರೆ. ಈ ಒಂದು ನಳಚರಿತ್ರೆಯಲ್ಲಿ 480 ಪದ್ಯಗಳಿವೆ. ಇದೇ ರೀತಿ ನಳಚರಿತ್ರೆ ಯಾವ ಒಂದು ಷಟ್ಪದಿಯಲ್ಲಿ ಇದೆ ಅಂದ್ರೆ ಭಾಮಿನಿ ಷಟ್ಪದಿಯಲ್ಲಿ ಇದೆ. ಭಾಮಿನಿ ಷಟ್ಪದಿಯಲ್ಲಿ ಈ ಒಂದು ನಳಚರಿತ್ರೆ ಕಂಡು ಬರುತ್ತದೆ.
ಇದು ಸಾಕಷ್ಟು ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ನಳ ಚರಿತ್ರೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಹರಿಭಕ್ತ ಸಾರ, ಹರಿಭಕ್ತ ಸಾರ 110 ಪದ್ಯಗಳಿವೆ, 110 ಪದ್ಯಗಳಿವೆ ವಿದ್ಯಾರ್ಥಿ. ಅದೇ ರೀತಿ ರಾಮದಾನ ಚರಿತ್ರೆ, ರಾಮದಾನ ಚರಿತ್ರೆಯಲ್ಲಿ ರಾಗಿ ಮತ್ತು ಭತ್ತದ ನಡುವೆ ಜಗಳವಾಗುತ್ತದೆ. ರಾಗಿ ಮತ್ತು ಭತ್ತದ ನಡುವೆ. ಆಗ ರಾಮ ಏನ್ ಹೇಳ್ತಾನೆ ಅಂದ್ರೆ ಭತ್ತಕ್ಕಿಂತ ರಾಗಿಯೇ ಗ್ರೇಟ್ ಎಂದು ಹೇಳುತ್ತಾನೆ. ಭತ್ತಕ್ಕಿಂತ ರಾಗಿಯೇ ಗ್ರೇಟ್ ಎಂದು ರಾಮ ಹೇಳುತ್ತಾನೆ, ರಾಮ ಹೇಳ್ತಾನೆ ವಿದ್ಯಾರ್ಥಿ. ಅದೇ ರೀತಿ ಇದರ ಒಂದು ವ್ಯಾಖ್ಯೆಗಳು, ಕನಕದಾಸರ ವ್ಯಾಖ್ಯೆಗಳು ಕುಲ ಕುಲವೆನ್ನ ತಿಹರು. ಅದೇ ರೀತಿ ಕುಲ ಯಾವುದು ಸತ್ಯವೇ ಕುಲ. ಅದೇ ರೀತಿ ನನ್ನಿಂದ ನಾನೇ ಜನಿಸುವೆ ಬಂದೆನು, ನನ್ನಿಂದ ನಾನೇ ಜನಿಸಿ ಬಂದೆನು. ಅದೇ ರೀತಿ ನಾಯಿ ಬಾಯಿ ಅರಿಯುವಂತೆ ನಾ ಕೋಟೆಯೊಳಗೆ ಬಂದೆ, ಕೋಟೆಯೊಳಗೆ ಬಂದೆ. ವಿದ್ಯಾರ್ಥಿಗಳೇ, ಇವೆಲ್ಲ ಈತನ ಒಂದು ವ್ಯಾಖ್ಯೆಗಳು, ವ್ಯಾಖ್ಯೆಗಳ ಮೇಲೆ ಕೂಡ ಕ್ವಶನ್ ಆಗಿದೆ. ಅದೇ ರೀತಿ ಕುಲ ಕುಲ ವೆನ್ನ ತಿರಹೈ, ಕುಲ ಯಾವುದು ಸತ್ಯ. ಅದೇ ರೀತಿ ವಿದ್ಯಾರ್ಥಿ ನನ್ನಿಂದ ನಾನೇ ಜನಿಸಿ ಬಂದೆನು, ನನ್ನಿಂದ ನಾನೇ ಜನಿಸಿ ಬಂದೆನು. ಅದೇ ರೀತಿ ನಾಯಿ ಬಾಯಿ ಅರಿಯುವಂತೆ ನಾ ಕೋಟೆಯೊಳಗೆ ಬಂದೆ. ಇವೆಲ್ಲ ಈ ಒಂದು ಕೀರ್ತನೆಯ ವಾಕ್ಯಗಳು ವಿದ್ಯಾರ್ಥಿಗಳು. ಅದೇ ರೀತಿ ಕನಕದಾಸರು ಜಯಂತಿ ಯಾವ್ದಪ್ಪ ಅಂದ್ರೆ ನವೆಂಬರ್ 18. ಎಷ್ಟ ಒಂದು ವರ್ಷದಿಂದ ಬಂದ್ರೆ, ಎಷ್ಟನೇ ವರ್ಷದಿಂದ ಆಚರಣೆ ಮಾಡ್ತಾರೆ ಅಂದ್ರೆ 2008ರಿಂದ ಈ ಒಂದು ಕನಕದಾಸರ ಜಯಂತಿಯನ್ನು ಆಚರಣೆ ಮಾಡುತ್ತೇವೆ. ತುಂಬಾ ಒಳ್ಳೆಯ ಕೀರ್ತನಗಾರ ವಿದ್ಯಾರ್ಥಿಗಳೇ, ಒಳ್ಳೆಯ ವ್ಯಕ್ತಿ ಮತ್ತು ಒಳ್ಳೆಯ ಕೀರ್ತನಗಾರ ಕೂಡ ಕನಕದಾಸರ ವಿದ್ಯಾರ್ಥಿಗಳು. ಅದೇ ರೀತಿ ಕನಕದಾಸರ ಜಯಂತಿ ನವೆಂಬರ್ 18, ನವೆಂಬರ್ 18 ವಿದ್ಯಾರ್ಥಿಗಳೇ. ಅದೇ ರೀತಿ ಪುರಂದರದಾಸರ ಕನಕದಾಸರನ್ನು ದಾಸ ಅಶ್ವಿನಿ ದೇವತೆಗಳು ಎಂದು ಕರೆಯುತ್ತೇವೆ. ಅದೇ ರೀತಿ ಧಾರವಾಡದ ಬಾಡ ಗ್ರಾಮದಲ್ಲಿ ಕನಕದಾಸರು ಜನಿಸಿದ್ದಾರೆ. ಅದೇ ರೀತಿ ಬೀರಪ್ಪ ಮತ್ತು ಬಚ್ಚಮ್ಮ ಅವರಿಗೆ ಕನಕದಾಸರು ಜನಿಸಿದ್ದಾರೆ. ಅದೇ ರೀತಿ ವಿದ್ಯಾರ್ಥಿಗಳೇ, ತಂದೆ ತಾಯಿಗಳು ಬೀರಪ್ಪ ಮತ್ತು ಬಚ್ಚಮ್ಮ. ಅದೇ ರೀತಿ ಮರಣ ತಿರುಪತಿಯಲ್ಲಿ ಮರಣ ಹೊಂದಿದ್ದಾರೆ. ಅದೇ ರೀತಿ ಬಿರುದು ಯಾವ್ದಪ್ಪ ಅಂದ್ರೆ ಕನಕಪ್ಪ. ಅದೇ ರೀತಿ ಗುರು ಯಾರಪ್ಪ ಅಂದ್ರೆ ವ್ಯಾಸರಾಯರು. ಅದೇ ರೀತಿ ಮೋಹನ ತರಂಗಿಣಿ, ಇವರ ಒಂದು ಕಾವ್ಯಗಳು ಯಾವಪ್ಪ ಅಂದ್ರೆ ಮೋಹನ ತರಂಗಿಣಿ, ನಳ ಚರಿತ್ರೆ. ಅದೇ ರೀತಿ ಹರಿಭಕ್ತ ಸಾರ, ರಾಮದಾನ ಚರಿತ್ರೆ. ಅದೇ ರೀತಿ ವಿದ್ಯಾರ್ಥಿ ಮೋಹನ ತರಂಗಿಣಿ ಸಾಂಗತ್ಯ ಕೃತಿ ಎಂದು ಕರೆಯುತ್ತೇವೆ. ಮೋಹನ ತರಂಗಿನ ಸಾಂಗತ್ಯ ಕೃತಿ ಅಥವಾ ಕೃಷ್ಣ ಚರಿತ್ರೆ ಎಂದು ಕರೆಯುತ್ತೇವೆ. ಈ ಒಂದು ಮೋಹನ ತರಂಗಿಯಲ್ಲಿ 1300 ಪದ್ಯಗಳಿವೆ, ಗೊತ್ತಿರಬೇಕು. ಅದೇ ರೀತಿ ನಳ ಚರಿತ್ರೆ ಇದು ಬಾಮಿನಿ ಷಟ್ಪದಿಯಲ್ಲಿ ಇದೆ. ಅದೇ ರೀತಿ ಹರಿಭಕ್ತ ಸಾರ, ಹರಿಭಕ್ತ ಸಾರ 110 ಪದ್ಯಗಳಿವೆ. ಅದೇ ರೀತಿ ರಾಮದಾನ ಚರಿತ್ರೆ ರಾಗಿ ಭತ್ತದ ನಡುವೆ ಜಗಳವಾಗುತ್ತದೆ. ಅದೇ ರೀತಿ ರಾಗಿಯ ಗ್ರೇಟ್ ಎಂದು ರಾಮ ಹೇಳುತ್ತಾನೆ. ಅದೇ ರೀತಿ ಇವರ ಒಂದು ವ್ಯಾಖ್ಯೆಗಳಾದ ಕುಲ ಕುಲ ಕುಲವೆನ್ನತಿರಿ, ಕುಲ ಯಾವುದು ಕುಲವೇ ಸತ್ಯ, ಸತ್ಯವೇ ಕುಲ. ಅದೇ ರೀತಿ ವಿದ್ಯಾರ್ಥಿಗಳೇ, ನನ್ನಿಂದ ನಾನೇ ಜನಿಸಿ ಬಂದೆನು, ನನ್ನಿಂದ ನಾನೇ ಜನಿಸಿ ಬಂದೆನೆಂದು ಕನಕದಾಸರು ಹೇಳುತ್ತಾರೆ. ಅದೇ ರೀತಿ ವಿದ್ಯಾರ್ಥಿ ನಾಯಿ ಬಾಯಿ ಹರಿಯುವಂತೆ ನಾ ಕೋಟೆ ಒಳಗೆ ಬಂದೆ, ಇದು ಕೇಳಿದ್ದಾರೆ ಎಕ್ಸಾಮ್ ಅಲ್ಲಿ. ಎಲ್ಲಿ ಕೇಳಿದ್ರೆ ಅಂದ್ರೆ UPS ಅಲ್ಲಿ ಕೇಳಿದ್ರೆ, ಯೂನಿಯನ್ ಪಬ್ಲಿಕ್ ಸರ್ವಿಸ್ ಮತ್ತು FDA ಅಲ್ಲಿ ಕೇಳಿದ್ದಾರೆ, ಫಸ್ಟ್ ಡಿವಿಷನ್ ಅಸಿಸ್ಟೆಂಟ್ ಅಲ್ಲಿ ಕೇಳಿದ್ದಾರೆ. ಕನಕದಾಸರ ಬಗ್ಗೆ ತುಂಬಾ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಕನಕದಾಸರ ಕಾವ್ಯಗಳು, ಕನಕದಾಸರ ಜೀವನ ಚರಿತ್ರೆ, ಅದೇ ರೀತಿ ಕನಕದಾಸರ ಒಂದು ಕಾವ್ಯಗಳು, ಅದೇ ರೀತಿ ಕನಕದಾಸರ ಗುರು ಮತ್ತು ಕನಕದಾಸರ ಬಿರುದು ತುಂಬಾ ಎಕ್ಸಾಮ್ ಅಲ್ಲಿ ಪದೇ ಪದೇ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಕ್ಲಾಸ್ ದಯವಿಟ್ಟು ಚೆನ್ನಾಗಿ ನೋಟ್ ಮಾಡ್ಕೊಳ್ಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಈ ಕ್ಲಾಸನ್ನು ಚೆನ್ನಾಗಿ ಕೇಳಿ ಚೆನ್ನಾಗಿ ನೋಟ್ಸ್ ಮಾಡ್ಕೊಳ್ಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅದೇ ರೀತಿ ಕ್ಲಾಸ್ ಇಷ್ಟವಾದ್ರೆ ಒಂದು ಲೈಕ್ ಮಾಡಿ ವಿದ್ಯಾರ್ಥಿ, ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಈ ಒಂದು ಕನಕದಾಸರ ಮೇಲೆ ಯಾವ್ದಾದ್ರು ಒಂದು ಕ್ವಶನ್ ಬಂದೇ ಬರುತ್ತೆ ಎಕ್ಸಾಮ್ ಅಲ್ಲಿ, ಫಿಕ್ಸ್ ಕ್ವಶನ್ ಕನ್ನಡದ ಮೇಲೆ, ಕನ್ನಡದ ಒಂದು ವಿಭಾಗದಲ್ಲಿ ಫಿಕ್ಸ್ ಕ್ವಶನ್ ವಿದ್ಯಾರ್ಥಿ ಕನ್ನಡದ ವಿಭಾಗದಲ್ಲಿ ಕನಕದಾಸರ ಬಗ್ಗೆ ಕೇಳ್ತಾರೆ. ಅಷ್ಟಂದ್ರೆ ಅಷ್ಟು ಒಳ್ಳೆಯ ಕೀರ್ತನಗಾರ, ಅಷ್ಟು ಒಂದು ಒಳ್ಳೆಯ ವ್ಯಕ್ತಿ ಮತ್ತು ಒಳ್ಳೆಯ ಕೀರ್ತನಗಾರ ಯಾರಪ್ಪ ಅಂದ್ರೆ ಕನಕದಾಸರು ವಿದ್ಯಾರ್ಥಿ. ಕನಕದಾಸರ ಜಯಂತಿ ನವೆಂಬರ್ 18.
2008ರಿಂದ ಆಚರಣೆ ಮಾಡುತ್ತಿದ್ದಾರೆ ವಿದ್ಯಾರ್ಥಿಗಳೇ. ಅದೇ ರೀತಿ ಕನಕದಾಸರ ಜಯಂತಿ ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಅವರ ಒಂದು ವಾಕ್ಯಗಳು ಮತ್ತು ಅವರ ಒಂದು ಜೀವನ ಚರಿತ್ರೆ ಮತ್ತು ಅವರ ಗುರು ಇವೆಲ್ಲ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಂಪಲ್ಸರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳು. ಕಂಪಲ್ಸರಿ ಶೇರ್ ಮಾಡಿ, ಇನ್ನೊಬ್ಬರಿಗೆ ಕೂಡ ಈ ವಿಡಿಯೋ ತಲುಪಲಿ. ಎಕ್ಸಾಮ್ ದೃಷ್ಟಿಯಲ್ಲಿ ತುಂಬಾ ಇಂಪಾರ್ಟೆಂಟ್ ಆದ ವ್ಯಕ್ತಿ ವಿದ್ಯಾರ್ಥಿಗಳೇ. ಇಲ್ಲಿಗೆ GK ದೃಷ್ಟಿಗೆ 87ನೇ ಕ್ಲಾಸ್ ಮುಕ್ತಾಯವಾಗುತ್ತದೆ.